ಪ್ಲಾಸ್ಟಿಕ್ ಅನ್ನು ಸುಟ್ಟೆ ಎಲ್ಲ ಕೆಮ್ಮು ದಮ್ಮು ಬಂದೋಯ್ತಲ್ಲ. ಪ್ಲಾಸ್ಟಿಕ್ ಅನ್ನು ಸುಟ್ಟೆ ಎಲ್ಲ ಕೆಮ್ಮು ದಮ್ಮು ಬಂದೋಯ್ತಲ್ಲ. ಎಲ್ಲ ಚರ್ಮ ರೋಗ ಬಂದೋಯ್ತಲ್ಲ. ಪ್ಲಾಸ್ಟಿಕ್ ಅನ್ನು ಸುಟ್ಟೆ ಎಲ್ಲ ಚರ್ಮ ರೋಗ ಬಂದೋಯ್ತಲ್ಲ. ಪ್ಲಾಸ್ಟಿಕ್ ಅನ್ನು ಸುಟ್ಟೆ ಎಲ್ಲ ಚರ್ಮ ರೋಗ ಬಂದೋಯ್ತಲ್ಲ. ಪ್ಲಾಸ್ಟಿಕ್ ಅನ್ನು ಸುಟ್ಟೆ ಎಲ್ಲ ಚರ್ಮ ರೋಗ ಬಂದೋಯ್ತಲ್ಲ. ಪ್ಲಾಸ್ಟಿಕ್ ಹೋಗಿ ಮೇಲೆ ಹೋಗಿ ಓಜೋನ್ ಪದರ ಒಡೆದೋಯ್ತಲ್ಲ. ಏನು ಬಂತೇನು ಬಂತಣ್ಣ, ನೀ ಬುದ್ಧಿ ಕಲಿತು ಏನು ಆಯ್ತೇನು ಆಯ್ತಣ್ಣ. ನಿಂಗಣ್ಣ, ಏನು ಬಂತೇನು ಬಂತಣ್ಣ, ನೀ ಪ್ಲಾಸ್ಟಿಕ್ ಸುಟ್ಟು ಏನು ಆಯ್ತೇನು ಆಯ್ತಣ್ಣ. ಏ ಚಂದ್ರಪ್ಪಣ್ಣ, ಏನು ಬಂತೇನು ಬಂತಣ್ಣ, ನೀ ಪ್ಲಾಸ್ಟಿಕ್ ಸುಟ್ಟು ಏನು ಆಯ್ತೇನು ಆಯ್ತಣ್ಣ.
ಗೌರಮ್ಮ.
ಸರ್, ನಮಸ್ತೆ ಸರ್.
ಓ ಗೌರಮ್ಮವ್ರೆ.
ಸರ್.
ನಮಸ್ಕಾರ, ನಮಸ್ಕಾರ.
ನಮಸ್ತೆ ಸರ್. ಸರ್, ಚೇರ್ ತತ್ತಿದ್ದೆ.
ಇಲ್ಲ, ಪರವಾಗಿಲ್ಲ, ಪರವಾಗಿಲ್ಲ.
ಸರ್.
ಇರ್ಲಿ, ಇರ್ಲಿ, ಇರ್ಲಿ.
ಬಡವ್ರ ಮನೆಗೆ ಭಾಗ್ಯ ಬಂದಂಗಾಯ್ತು ಸರ್.
ಇರ್ಲಿ, ಇರ್ಲಿ, ಪರವಾಗಿಲ್ಲ.
ಸರ್.
ನಿಮ್ ಹುಡುಗ ಅವನಲ್ಲ ಸುಂದರ ಕೃಷ್ಣ?
ಹ್ಞೂ, ಸುಂದ್ರ ನನ್ ಮಗನೇ.
ಚೆನ್ನಾಗಿ ಓದ್ತಿ. ಏನಾಯ್ತಮ್ಮ?
ಏನಾಯ್ತು ಅಂದ್ರೆ, ಮನೆಯೊಳಗೆ ಮಗಿಗೂ ಅವನ್ಗೆ ಸುಂದ್ರ ಮೂರ್ತಿನ್ಗೂ ಹುಷಾರಿಲ್ಲ, ನಮ್ಮ ಮನೆಯವ್ರಿಗೂ ಹುಷಾರಿಲ್ಲ, ನನ್ಗೂ ಹುಷಾರಿಲ್ಲ, ನಮ್ಮ ಅತ್ತೆ ನಮ್ಮ ಮಾವನ್ಗೆಲ್ಲ ಹುಷಾರಿಲ್ಲ.
ಏನಾಯ್ತು ಹೇಳಮ್ಮ, ಏನಾಯ್ತಮ್ಮ?
ಏನಾಗದೆ ಅಂತಂದ್ರೆ ಮೈಯೆಲ್ಲ ಮಚ್ಚ ಮಚ್ಚ ಆಗದೆ, ಕೆಮ್ಮು ದಮ್ಮು ಬಂದ್ ಜ್ವರನೇ ಬಿಡ್ತಾ ಇಲ್ಲ. ನನ್ನ ಮಗನ ಮೈಯಲ್ಲಿ ಇಷ್ಟಿಷ್ಟು ಅಗಲ ಆಗ್ಬಿಟ್ಟದೆ ಒಂದೊಂದ್ ಮಚ್ಚೆ.
ಸರಿ ಅಮ್ಮ.
ಕೆರ್ದು ಕೆರ್ದು.
ಇರ್ಲಿ, ಇರ್ಲಿ.
ಹಾ.
ನೀವು ಯಾವ ನೀರು ಕುಡಿತೀರಿ ಹೇಳಿ?
ನಾವು ಪಂಚ
ಆದ್ರೆ ಸ್ನಾನ ಮಾಡುವಾಗ ನೀವು ಗೀಸರ್ ನೀರು ಅಥವಾ ಸೋಲಾರ್ ನೀರು, ಅದು ಹೀಟರ್ ಹಾಕತ್ತೀರಾ ಸ್ನಾನ ಮಾಡೋದಕ್ಕೆ?
ಅಲ್ಲ ಸ್ವಾಮಿ, ನಾವು ತಿನ್ನಕ್ಕೆ ಅನ್ನ ಇಲ್ಲ ಅಂತದ್ರಲ್ಲಿ ಗೀಸರ್ ತಗೊಳಕದ್ದ? ಅದೇನೋ ಸೋಲಾರ್ ಅಂದ್ರಲ್ಲ ಅದ ಹಾಕ್ಸಕದ್ದ? ಅದೇನೋ ಹೀಟ್ರು ಅಂದ್ರಲ್ಲ ಅದ್ ತಗೊಳಕದ್ದ?
ಹಾ.
ಇಲ್ಲ ಹಾಕಿ.
ಸರಿ, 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 ಅದಂತೂ ಅಲ್ಲ.
ಹಾ.
ಒಳ್ಳೆ ಸೌದೆ ಹತ್ರ ನೀರ್ ಕಾಯ್ಸದ್ ನೀವು?
ಹ್ಞೂ, ಸೌದೆ ಒಲೆಲೇ ಕಾಯ್ಸೋದು.
ಈಗ ಬೈ
ಅದ್ರಲ್ಲಿ ಕಾಯ್ಸ್ಕೊತೀವಿ.
ಸೌದೆಗಾಗ ಹತ್ಲಿಲ್ಲ ಅಂತಂದಾಗ ಪ್ಲಾಸ್ಟಿಕ್ ಹಾಕ್ಬಿಡೋದು.
ಹಾ, ನಾವು ಪ್ಲಾಸ್ಟಿಕ್ ಅಲ್ಲೇ ಕಾಯ್ಸೋದು.
ನೋಡಮ್ಮ, ಅದೇ ತಪ್ಪಾಗಿರೋದು.
ಹಾ.
ಅಲ್ಲಮ್ಮ, ಪ್ಲಾಸ್ಟಿಕ್ ಹತ್ತಾಗ ಅವಾಗ ಮೇಕ್ ಹೋಯ್ತದಲ್ಲ.
ಹ್ಞೂ, ಮೇಕ್ ಹೋಯ್ತು.
ಆಕಾಶದಲ್ಲಿ ಒಂದು ಓಜೋನ್ ಪದರ ಅಂತ ಇರ್ತದ.
ಹಾ.
ಸೂರ್ಯನ ಕೆಳಗಡೆ.
ಹಾ.
ಆ ಓಜೋನ್ ಪದರ ಒಡೆದೋದಾಗ ಸೂರ್ಯನ ಕಿರಣ ನೇರವಾಗಿ ನಮ್ಮ ಮೈಗೆ ಬಿದ್ದಾಗ ಚರ್ಮಕ್ಕೆ ಸಂಬಂಧಪಟ್ಟಂತ ಕಾಯಿಲೆಗಳು ಬರೋದು.
ಹಾ. ಹಾ. ಅಯ್ಯೋ, ಪ್ಲಾಸ್ಟಿಕ್ ಇಂದ?
ಪ್ಲಾಸ್ಟಿಕ್ ಇಂದ.
ಹಾ, ಹಾ.
ಅದಷ್ಟೇ ಅಲ್ಲ, ಪ್ಲಾಸ್ಟಿಕ್ ಸುಡೋದ್ರಿಂದ ದಮ್ ಬರೋದು, ಅಸ್ತಮ ಕಾಯಿಲೆ ಬರೋದು, ಕ್ಯಾನ್ಸರ್ ಬರೋದು, ಚರ್ಮಕ್ಕೆ ಸಂಬಂಧಪಟ್ಟಂತೆ ಕಾಯಿಲೆ ಬರೋದು, ಇನ್ನೂ ಹಲವಾರು ಕಾಯಿಲೆಗಳಿಗೆ ಪ್ಲಾಸ್ಟಿಕ್ ಸುಡುವುದರಿಂದ ನಾವು ಕಷ್ಟವನ್ನ ಅನುಭವಿಸ್ಬೇಕಾಗ್ತದೆ.
ಹಾ. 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 ಹಾ.
ಅದಕ್ಕೆ ನಾವು ಯಾವತ್ತೂ ಸಹ ಪ್ಲಾಸ್ಟಿಕ್ ಅನ್ನ ಸುಡಬಾರದು. ಆಮೇಲೆ ನಿಮ್ ಯಜಮಾನ್ ನೋಡಿದೆ ಅವತ್ತೊಂದಿನ.
ಹಾ, ಏನು?
ಅಲ್ಲಿ ಅಂಗಡಿ ಹತ್ರ ಕುಡಿದ್ಬಿಟ್ಟು, ಎಲ್ಲಿ ಬೇಕಾದ್ರೆ ಅಲ್ಲಿ ಕುಡಿದ್ಬಿಟ್ಟು ಅದ ಬಾಟ್ಲಿ ಇಟ್ಬಿಡೋದು.
ಹಾ. ಅಯ್ಯೋ, ನನ್ ಗಂಡನ್ ಬಾಯಿ ಮಣ್ಣಾಕ ಸುಮ್ಕಿರತ್ತಿಗೆ.
ತಪ್ಪಲ್ವಾ?
ಅಂಗನವಾಡಿ ಅನ್ನಕ್ಕಿಲ್ಲ, ದೇವಸ್ಥಾನ ಅನ್ನಕ್ಕಿಲ್ಲ, ರೋಡ್ ಮಗ್ಲು ಅನ್ನಕ್ಕಿಲ್ಲ. ಅವನ್ ಜೊತೆ ಒಂದ್ ನಾಲ್ಕೈದು ಜನ ಸೇರ್ಕೊತಾರೆ. ತಾಣ ತಾಣ ಅಂಗನವಾಡಿ ಹತ್ರ, ಸ್ಕೂಲ್ ಹತ್ರ, ಕಾಲೇಜ್ ಹತ್ರ ಎಲ್ಲ ಕುಡ್ದು ಕುಡ್ದು ಅಲ್ಲೇ ಹಾಕ್ತಾರೆ.
ಅದೇ ಕುಡೀಲಿ, ಜೊತೆಯಲ್ಲಿ ಅಲ್ಲೇ ಕುಡಿದ್ಬಿಟ್ಟು ಸ್ಕೂಲ್ ಹತ್ರ ಇರ್ಬೋದು, ಅಂಗನವಾಡಿ ಹತ್ರ ಕುಡಿದ್ಬಿಟ್ಟು ಅಲ್ಲಿ ಸ್ಮೋಕ್ ಏನೋ ಬೀಡಿ ಸೇಯೋದು, ಸಿಗರೇಟ್ ಸೇಯೋದು, ಆ ಕವರ್ ಬೀಸಾಕೋದು, ಅದೆಲ್ಲ ತಪ್ಪಲ್ಲ ಹೇಳಿ?
ಬಿಡ್ತಾರೆ ಅಂದ್ರೆ. ತಪ್ಪು. ಏನ್ ಮಾಡಿದ್ರಿ? ನಾವ್ ಎಷ್ಟ್ ಹೇಳ್ತೀವಿ, ಅವ್ರು ಕೇಳಕ್ಕಿಲ್ಲ. ಏನಾರ ಒಂಚೂರು ಜೈಲ್ಗಿಲ್ಗೆ ಹಾಕ್ಬಾರ್ದು, ಏನಾರ ಇದ್ದದ್ ನೋಡಿ.
ಇಲ್ಲ, ಇಲ್ಲ, ಮುಂದಿನ ಬರ್ತೀನಿ, ನಿಮ್ ಯಜಮಾನ್ ಇದ್ದಾಗ. ಅದು ಯಾವತ್ತೂ ಪ್ಲಾಸ್ಟಿಕ್ ಅನ್ನ ಸುಡೋಕ್ ಹೋಗ್ಬೇಡಿ. ಮುಂದಿನ ಮಕ್ಕಳಿಗೆ ಒಳ್ಳೆಯ ಪ್ರಕೃತಿಯನ್ನ, ಒಳ್ಳೆಯ ಪರಿಸರವನ್ನು ಕೊಡ್ಬೇಕಾದ್ರೆ ನಾವೇನ್ ಮಾಡ್ಬೇಕು ಹೇಳಿ? ಪ್ಲಾಸ್ಟಿಕ್ ಅನ್ನ
ಇಷ್ಟೆಲ್ಲ ಅನಾಹುತ ಆಯ್ತದೆ ಅಂದ್ರೆ ನಾವ್ಯಾಕೆ ಪ್ಲಾಸ್ಟಿಕ್ ಅಲ್ಲಿ ಒಲೆ ಕಚ್ಬೇಕು?
ಸರಿ.
ಗರಿ ಪರಿ ಹಾಕ ಕಚ್ಕೋತೀವಿ. ನಾವಿನ್ ಪ್ಲಾಸ್ಟಿಕ್ಕೇ ಬಳಸಕ್ಕಿಲ್ಲ ಬಿಡು.
ಆಯ್ತಾಯ್ತು, ಒಳ್ಳೇದಾಗ್ಲಿ ಅಮ್ಮ.
ಒಳ್ಳೇದಾಗ್ಲಿ, ಒಳ್ಳೇದು.
ಅಣ್ಣ ತಮ್ಮಂದಿರ ನೀವೇ ಕೇಳಿ, ಅಕ್ಕ ತಂಗಿಯರೇ ನೀವು ಕೇಳಿ, ಅಣ್ಣ ತಮ್ಮಂದಿರ ನೀವು ಕೇಳಿ, ಅಕ್ಕ ತಂಗಿಯರೇ ನೀವು ಕೇಳಿ, ಅಕ್ಕ ತಂಗಿಯರೇ ನೀವೇ ಕೇಳಿ, ಅಣ್ಣ ತಮ್ಮಂದಿರ ನೀವೇ ಕೇಳಿ, ಅಕ್ಕ ತಂಗಿಯರೇ ನೀವು ಕೇಳಿ, ಅಣ್ಣ ತಮ್ಮಂದಿರೇ ನೀವು ಕೇಳಿ. ಪ್ಲಾಸ್ಟಿಕ್ ಅನ್ನೇ ಬಳಸದೆ ನೀವು ಬಟ್ಟೆ ಬ್ಯಾಗ ಬಳಸಿರಿ ನೀವು. ಏನು ಬಂತೇನು ಬಂತಣ್ಣ, ಈ ಬುದ್ಧಿ ಕಲಿತು ಏನು ಆಯ್ತೇನು ಆಯ್ತಣ್ಣ. ಏನು ಬಂತೇನು ಬಂತಣ್ಣ, ನೀ ಪ್ಲಾಸ್ಟಿಕ್ ಸುಟ್ಟು ಏನು ಆಯ್ತೇನು ಆಯ್ತಣ್ಣ. ನೀ ಬುದ್ಧಿ ಕಲಿತು ಏನು ಆಯ್ತೇನು ಆಯ್ತಣ್ಣ.